ನಾನು ಅವತ್ತು ಏನು ಹೇಳಿದ್ದೆ ಹದಿನೇಳನೇ ಇಸ್ವಿನಲ್ಲಿ, ಆ ಸ್ಟೇಟ್ಮೆಂಟ್ಗೆ ಈಗಲೂ ಬದ್ಧನಾಗಿದ್ದೇನೆ. ಯಾವಾಗಲೂ ನಾನು ಎರಡ್ ಸಾವಿರದ ಹದಿನೇಳರಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ಏನು ಸ್ಟೇಟ್ಮೆಂಟ್ ಮಾಡಿದ್ದೀನಿ ಈ ಸದನದಲ್ಲಿ, ಆ ಹೇಳಿಕೆಗೆ ಈಗಲೂ ಬದ್ಧನಾಗಿದ್ದೇನೆ. ನಾವು ನಾನು ಆ ಹೇಳಿಕೆಯಿಂದ ಬದಲಾವಣೆ ಆಗಿಲ್ಲ. ಕೇಳ, ಆಮೇಲೆ ಕೇಳಪ್ಪ, ನೀನು ಹೇಳದ ಹೇಳ್ದಯ್ಯ. ಆಮೇಲೆ ನೀವು ಏನ್ ನಾನು ಹೇಳಕ್ಕೂ ಮುಂಚಿತವಾಗಿ ನೀವು ಹೇಳಿದ್ರೆ ಹೆಂಗೆ? ಅವರು ಅನುಮತಿ ಕೊಟ್ಟಿದ್ದಾರೆ, ಅವರು ಈಲ್ಡಾಗಿದ್ದಾರೆ, ನೀವು ಮಧ್ಯ ಮಧ್ಯೆ ಬಂದ್ಬಿಟ್ರೆ ಹೆಂಗೆ ತಮ್ಮ?
ಸರ್, ಅಶ್ವಥ್ ನಾರಾಯಣ್ಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಇದೆ.
ಎಲ್ಲ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ. ಮೈ ಬ್ರದರ್ ಅಂತಂದ್ರೆ ಪ್ರೀತಿಯಿಂದ ಹೇಳೋದು. ಸೊ ಮಾನ್ಯ ಅಧ್ಯಕ್ಷರೇ, ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ನಲ್ಲಿ ಮೂರು ಮಾನದಂಡಗಳನ್ನು ಹೇಳಿದ್ದಾರೆ. ಮೂರು ಮಾನದಂಡಗಳೇನು? ಎರಡ್ ಸಾವಿರದ ಎರಡರಲ್ಲಿ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿರುವಾಗ ಇದು ಪಾಸ್ ಆಗಿರ್ತಕ್ಕಂಥದ್ದು ಇದೇ ಸದನದಲ್ಲಿ. ಅದರ ಪ್ರಕಾರ ಒಂದು ರಾಜ್ಯದ ಆರ್ಥಿಕ ಪರಿಸ್ಥಿತಿ ಆರೋಗ್ಯಕರವಾಗಿರ್ಬೇಕಾದ್ರೆ ಏನೆಲ್ಲ ಮಾನದಂಡಗಳಿರಬೇಕು ಅಂತ ಹೇಳಿದ್ದಾರೆ. ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಓದಿದ್ದೀರಿ ಅಂತ ಅನ್ಕೊಂಡಿದ್ದೀನಿ ನಾನು. ಅದರ ಪ್ರಕಾರ ರೆವಿನ್ಯೂ ಸರ್ಪ್ಲಸ್ ಇರಬೇಕು, ರೆವಿನ್ಯೂ ಸರ್ಪ್ಲಸ್ ಇರಬೇಕು. ಎರಡನೇ ಮಾನದಂಡ, ಫಿಸ್ಕಲ್ ಡಿಪಿಸಿಟ್ಟು ಮೂರು ಪರ್ಸೆಂಟ್ ಒಳಗಡೆ ಇರಬೇಕು. ಮೂರನೇ ಮಾನದಂಡ, ನಾವು ಮಾಡಿದಂಥ ಸಾಲ ಇಪ್ಪತ್ತೈದು ಪರ್ಸೆಂಟ್ ಒಳಗಡೆ ಇರಬೇಕು. ಆಗ ಮಾತ್ರ ಒಂದು ರಾಜ್ಯದ ಆರ್ಥಿಕ ಪರಿಸ್ಥಿತಿ ಸದೃಢವಾಗಿದೆ, ಆರೋಗ್ಯಕರವಾಗಿದೆ ಅಂತೇಳಿ ತಿಳ್ಕೋಬೇಕಾಗ್ತದೆ ಅಂತೇಳಿ ಈ ಮಾನದಂಡಗಳನ್ನು ಎರಡ್ ಸಾವಿರದ ಎರಡರ ಆಕ್ಟ್ನಲ್ಲಿ ನಿಗದಿ ಮಾಡಿದ್ದಾರೆ. ನಾವು ಒಂದು ಮೂರರಲ್ಲಿ ಒಂದನ್ನು ಮಾತ್ರ ಪಾಲನೆ ಮಾಡೋಕ್ಕಾಗಿಲ್ಲ. ಯಾವುದು ಅಂತಂದರೆ ರೆವಿನ್ಯೂ ಸರ್ಪ್ಲಸ್ ಇರಬೇಕು, ರೆವಿನ್ಯೂ ಡಿಪಿಸಿಟ್ ಇದೆ. ಹೋದ ವರ್ಷ ರೆವಿನ್ಯೂ ಡಿಪಿಸಿಟ್ಟು ಜಾಸ್ತಿ ಇತ್ತು, ಈ ವರ್ಷ ಹತ್ತೊಂಬತ್ತು ಸಾವಿರದ ಇನ್ನೂರ ಅರವತ್ತೆರಡು ಕೋಟಿ ರೂಪಾಯಿ ಆಗಿದೆ. ಹೋದ ವರ್ಷ ಇಪ್ಪತ್ತೇಳು ಸಾವಿರ ಕೋಟಿ ಇತ್ತು, ಈ ವರ್ಷ ಕಡಿಮೆ ಆಗಿದೆ. ಮುಂದಿನ ವರ್ಷಕ್ಕೆ ಅದು ನಾವು ರೆವಿನ್ಯೂ ಸರ್ಪ್ಲಸ್ ಬರ್ತೀವಿ.
ಮುಂದಿನ ವರ್ಷಕ್ಕೆ ರೆವಿನ್ಯೂ ಸರ್ಪ್ಲಸ್ಗೆ ಬರ್ತೀವಿ. Number one. Number two, revenue deficit ಮೂರು ಪರ್ಸೆಂಟ್ ಒಳಗಡೆ ಇರಬೇಕು ಅಂತ ಇದೆಯಲ್ಲ, ನಾವು ಎರಡು ಪಾಯಿಂಟ್ ಒಂಬತ್ತು ಒಂದು ಪರ್ಸೆಂಟ್ ಇದೆ.
Fiscal deficit
ಎರಡು fiscal deficit fiscal deficit ಎರಡು ಪಾಯಿಂಟ್ ಒಂಬತ್ತು ಒಂದು ಪರ್ಸೆಂಟ್ ಇದೆ.
fiscal deficit
ಅಂದ್ರೆ ಈ ಎರಡನೇ ಮಾನದಂಡವನ್ನು ಫುಲ್ಫಿಲ್ ಮಾಡಿದ್ದೀವಿ. ಮೂರನೇ ಮಾನದಂಡ, ಸಾಲ ನಮ್ಮ G S T P G S D P ಇದೆಯಲ್ಲ, ಅದರ ಇಪ್ಪತ್ತೈದು ಪರ್ಸೆಂಟ್ ಒಳಗಡೆ ಇರಬೇಕು. ಇಪ್ಪತ್ತ ಇಲ್ಲ, ನೀನು ಸುಮ್ಮನೆ ಏನೋ ಹೇಳಕ್ ಹೋಗ್ಬಿಡಪ್ಪ ಅಶೋಕ. ಇಪ್ಪತ್ತೈದು ಪಾಯಿಂಟ್ ಒಂಬತ್ತು ಅಲ್ಲ, ಇಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತು ಐದು ಪರ್ಸೆಂಟ್ ಇದೆ. ಇಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತೈದು ಒಂಬತ್ತು ಐದು ಪರ್ಸೆಂಟ್ ಇದೆ ಅಂದ್ರೆ, ಏ ಕೂತ್ಕೊಳ್ಳಪ್ಪ ನೀನು.
ಸರ್, ನಲ್ವತ್ನಾಲ್ಕು ಸಾವಿರ ಅದನ್ನು ಹಿಡ್ಕೋರಿಲ್ಲ. ಅದ ಔಟ್ಸೈಡ್ the budget ಸಾಲ ಮಾಡಿರಿ, ಅದ್ ಮಾಡಿದ್ರೆ ಮೂರ್ ಪರ್ಸೆಂಟ್ ದಾಟಿರಿ.
ಆಯ್ತು, ಕೂತ್ಕೋ ಕೂತ್ಕೋ ತಮ್ಮ.
ಎಲ್ಲ ಬಜೆಟ್ ಅಲ್ಲೂ ಔಟ್ಸೈಡ್ ಸಾಲ ಇರ್ತದೆ.
ಎಲ್ಲ ಸಾಲ ಮಾಡದೆ, ನಿಮ್ಮ ಕೇಂದ್ರದಲ್ಲಿ ಸಾಲ ಮಾಡದೆ ಎಷ್ಟೇ ಅಂತ ಹೇಳ.
ಎಲ್ಲ ಬಜೆಟ್ ಅಲ್ಲೂ ಔಟ್ಸೈಡ್ ಬಾರೋಯಿಂಗ್. ಸೆಂಟ್ರಲ್ ಗೌರ್ಮೆಂಟ್ ಬೇಕಾದ್ರೆ ನೋಡೋಣ, ಔಟ್ಸೈಡ್ ಬಾರೋಯಿಂಗ್.
ಆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದಾಗ ನರೇಂದ್ರ ಕೇಳಪ್ಪ, ಇದಕ್ಕೆ ಇದನ್ನು ತಿಳ್ಕೋಬೇಕು ನೀನು.
ಸರ್, ಕೇಂದ್ರದಲ್ಲ, ಇಲ್ಲಿದ್ ಹೇಳತ್ತೀರಿ ನಾವು.
ಇಲ್ಲಿ ಇದನ್ನು ತಿಳ್ಕೊಳಯ್ಯ.
ತಮ್ಗೆ ನೆನಪು ಮಾಡಿ ಕೊಟ್ಟೆ ಅಷ್ಟೇ.
ಅಲ್ಲ, ನರೇಂದ್ರ ಮೋದಿಯವ್ರನ್ನ ಬಹಳ ಆಡಿ ಹೊಗಳಿ ಮಾಡ್ತೀರಲ್ಲ.
ಔಟ್ಸೈಡ್ ಔಟ್ಸೈಡ್ ಬಜೆಟ್ ನಲ್ವತ್ನಾಲ್ಕು ಸಾವಿರ ಕೋಟಿ ಇದೆಯಲ್ಲ, ಅದನ್ನು ಹೇಳ್ರಿ.
ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದಾಗ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಎರಡ್ ಸಾವಿರದ ಹದಿನಾಲ್ಕು.